ನಮಸ್ಕಾರ. ಎರಡನೇ ದಿನ ರಾಹುಲ್, ಜುರೇಲ್, ಜಡೇಜರವರ ಶತಕದಬ್ಬರಕ್ಕೆ ಕಂಗಾಲಾಯಿತು ವಿಂಡೀಸ್ ಪಡೆ. ವಿಶ್ವ ದಾಖಲೆ ನಿರ್ಮಿಸಿದರು Ravindra Jadeja. ಬೃಹತ್ ಮೊತ್ತದತ್ತ ಮುನ್ನುಗ್ಗಿತು Team india. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಭಾರತ ಮತ್ತು ವಿಂಡೀಸ್ ನಡುವಿನ ಮೊದಲ ಟೆಸ್ಟ್ ಪಂದ್ಯದ ಎರಡನೇ ದಿನದಾಟ ಹೇಗಿತ್ತು ಗೊತ್ತಾ? ಹೀಗೆ ಸೆಕೆಂಡ್ ಡೇನ ಕಂಪ್ಲೀಟ್ ಹೈಲೈಟ್ಸ್ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರೇನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, ಭಾರತ ಹಾಗೂ ವೆಸ್ಟ್ ಇಂಡೀಸ್ ನಡುವೆ ಅಹಮದಾಬಾದ್ನ ನರೇಂದ್ರ ಮೋದಿ ಮೈದಾನದಲ್ಲಿ ನಡೆಯುತ್ತಿರುವ ಮೊದಲ ಟೆಸ್ಟ್ ಪಂದ್ಯದಲ್ಲಿ ಆತಿಥೇಯ ಭಾರತ ತಂಡ ಭಾರಿ ಮುನ್ನಡೆಯತ್ತ ಮುನ್ನುಗ್ಗುತ್ತಿದೆ. ವೆಸ್ಟ್ ಇಂಡೀಸ್ ತಂಡವನ್ನ ಕೇವಲ 162 ರನ್ಗಳಿಗೆ ಆಲ್ಔಟ್ ಮಾಡಿದ Team india ಎರಡನೇ ದಿನದಾಟದ ಅಂತ್ಯಕ್ಕೆ 5 ವಿಕೆಟ್ ಕಳೆದುಕೊಂಡು ಬರೋಬ್ಬರಿ 448 ರನ್ ಕಲೆ ಹಾಕಿದೆ. ಈ ಮೂಲಕ ಮೊದಲ ಟೆಸ್ಟ್ ಪಂದ್ಯದಲ್ಲಿ 286 ರನ್ಗಳ ಬೃಹತ್ ಲೀಡನ್ನ ಪಡೆದುಕೊಂಡಿದೆ ಸ್ನೇಹಿತರೆ. ಹೌದು, ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ ವೆಸ್ಟ್ ಇಂಡೀಸ್ ತಂಡ ಮೊದಲ ಇನ್ನಿಂಗ್ಸ್ ನಲ್ಲಿ 162 ರನ್ಗಳನ್ನ ಕಲೆ ಹಾಕಿ ಆಲ್ಔಟ್ ಆಗಿತ್ತು ಸ್ನೇಹಿತರೆ. ತಂಡದ ಪರ ಗ್ರೇವೆಸ್ 32 ರನ್ ಬಾರಿಸಿ ಟಾಪ್ ಸ್ಕೋರರ್ ಎನಿಸಿಕೊಂಡರು. ಇತ್ತ Team india ತಂಡದ ಪರ ಮೊದಲ ಇನ್ನಿಂಗ್ಸ್ ನಲ್ಲಿ ಸಿರಾಜ್ 4 ಹಾಗೂ ಬುಮ್ರಾ 3 ಮತ್ತು ಕುಲ್ದೀಪ್ ಯಾದವ್ 2 ವಿಕೆಟ್ ಪಡೆದುಕೊಂಡರು. ಇದಾದ ಬಳಿಕ ಮೊದಲ ಇನ್ನಿಂಗ್ಸ್ ಆರಂಭಿಸಿದ Team india ಉತ್ತಮ ಆರಂಭವನ್ನ ಪಡೆದುಕೊಂಡಿತು. ಅಂತಿಮವಾಗಿ ಕೆಎಲ್ ರಾಹುಲ್ ಅವರ ಅರ್ಧ ಶತಕದೊಂದಿಗೆ Team india ಮೊದಲ ದಿನದಾಟದ ಅಂತ್ಯಕ್ಕೆ 121 ರನ್ ಕಲೆ ಹಾಕಿ 2 ವಿಕೆಟ್ ಕಳೆದುಕೊಂಡಿತು. ಇಲ್ಲಿಂದ ದ್ವಿತೀಯ ದಿನದಾಟವನ್ನ ಆರಂಭಿಸಿದ್ದ Team india ಉತ್ತಮ ಆರಂಭವೇ ಪಡೆದುಕೊಂಡಿತು ಸ್ನೇಹಿತರೆ. Shubham Gill ಮತ್ತು ಕೆಎಲ್ ರಾಹುಲ್ ರವರ ನಡುವೆ 98 ರನ್ಗಳ ಜೊತೆ ಆಟ ಕಂಡು ಬಂದಿತ್ತು. ಈ ವೇಳೆ Shubham Gill ರವರು 50 ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರು. ಆದಾಗ್ಯೂ ಮತ್ತೊಂದು ಕಡೆ ಉತ್ತಮ ಇನ್ನಿಂಗ್ಸ್ ಕಟ್ಟಿದ ಕೆಎಲ್ ರಾಹುಲ್ ವಿಂಡೀಸ್ ದಾಳಿಯನ್ನ ಸಮರ್ಥವಾಗಿ ಎದುರಿಸಿದರು. ಅಂತಿಮವಾಗಿ ರಾಹುಲ್ 197 ಎಸೆತಗಳನ್ನು ಎದುರಿಸಿ ಸೆಂಚುರಿ ಬಾರಿಸಿ ಮಿಂಚಿದರು ಸ್ನೇಹಿತರೆ. ಇವರ ಈ ಸ್ಫೋಟಕ ಶತಕದಲ್ಲಿ ಬರೋಬ್ಬರಿ 12 ಫೋರ್ಗಳು ಕೂಡ ಒಳಗೊಂಡಿದ್ದವು ಸ್ನೇಹಿತರೆ. ಶತಕ ಸಿಡಿಸಿ ಕೆಎಲ್ ರಾಹುಲ್ ಔಟ್ ಆದರು. ಆದರೆ ಅದಾದ ಬಳಿಕ ಜೊತೆಯಾದ Dhruv Jurel ಹಾಗೂ Ravindra Jadeja ಇನ್ನಿಂಗ್ಸ್ನ ಸಂಪೂರ್ಣ ಜವಾಬ್ದಾರಿಯನ್ನ ಹೊತ್ತುಕೊಂಡರು ಸ್ನೇಹಿತರೆ. ಐದನೇ ವಿಕೆಟ್ಗೆ ಇವರಿಬ್ಬರ ನಡುವೆ ದ್ವಿಶತಕದ ಪಾರ್ಟ್ನರ್ಶಿಪ್ ಕಂಡು ಬಂದಿತ್ತು ಅಂತಾನೆ ಹೇಳಬಹುದು ಸ್ನೇಹಿತರೆ. ಇವರಿಬ್ಬರ ನಡುವೆ 106 ರನ್ಗಳ ಜೊತೆ ಆಟ ಮೂಡಿ ಬಂದಿತು. ಇದರೊಂದಿಗೆ ತಂಡದ ಮೊತ್ತವನ್ನ ಕೂಡ 400 ರನ್ಗಳ ಗಡಿಯನ್ನ ದಾಟಿಸಿದರು ಸ್ನೇಹಿತರೆ. ಈ ಮಧ್ಯೆ Dhruv Jurel 210 ಎಸೆತಗಳಲ್ಲಿ 15 ಫೋರ್ ಹಾಗೂ 3 ಸಿಕ್ಸ್ಗಳೊಂದಿಗೆ 125 ರನ್ಗಳ ಅದ್ಭುತ ಇನ್ನಿಂಗ್ಸ್ ಆಡಿದರು. ಈ ಶತಕದೊಂದಿಗೆ Dhruv Jurel ಟೆಸ್ಟ್ ಫಾರ್ಮೆಟ್ನಲ್ಲಿ ಮೊದಲ ಸೆಂಚುರಿ ಸಿಡಿಸಿದ ವಿಶ್ವ ದಾಖಲೆಯನ್ನ ಕೂಡ ನಿರ್ಮಿಸಿದರು. ಇನ್ನು ವೈಸ್ ಕ್ಯಾಪ್ಟನ್ಸಿಯ ಉತ್ತಮ ಜವಾಬ್ದಾರಿಯನ್ನು ವಹಿಸಿಕೊಂಡು ಬ್ಯಾಟಿಂಗ್ ಬೀಸಿದ Ravindra Jadeja ಕೂಡ ಸ್ಫೋಟಕ ಶತಕ ಬಾರಿಸಿದರು. ಜಡ್ಡು ಇಂದಿನ ದಿನದಾಟದ ಅಂತ್ಯಕ್ಕೆ 176 ಎಸೆತಗಳಿಂದ ಆಜಿಯ 104 ರನ್ ಬಾರಿಸಿದ್ದಾರೆ. ಇವರ ಈ ಸ್ಫೋಟಕ ಶತಕದಲ್ಲಿ ಬರೋಬ್ಬರಿ 6 ಫೋರ್ ಹಾಗೂ 5 ಸಿಕ್ಸ್ಗಳು ಕೂಡ ಒಳಗೊಂಡಿದ್ದವು. ಈ ಮುಖೇನವಾಗಿ ಜಡೇಜಾ ತಮ್ಮ ಟೆಸ್ಟ್ ವೃತ್ತಿ ಬದುಕಿನ 8ನೇ ಸೆಂಚುರಿ ಬಾರಿಸಿ ವಿಶ್ವ ದಾಖಲೆ ನಿರ್ಮಿಸಿದರು ಸ್ನೇಹಿತರೆ. ಇದೀಗ ದ್ವಿತೀಯ ದಿನದಾಟದ ಅಂತ್ಯಕ್ಕೆ ಭಾರತ 128 ಓವರ್ಗಳಲ್ಲಿ 5 ವಿಕೆಟ್ ಕಳೆದುಕೊಂಡು 448 ರನ್ ಕಲೆ ಹಾಕಿದೆ ಸ್ನೇಹಿತರೆ. ಮೂರನೇ ದಿನದ ಆಟಕ್ಕೆ Ravindra Jadeja ಹಾಗೂ ವಾಷಿಂಗ್ಟನ್ ಸುಂದರ್ ಬ್ಯಾಟಿಂಗ್ ಕಾಯ್ದಿರಿಸಿಕೊಂಡಿದ್ದಾರೆ. ಈ ಮುಖೇನವಾಗಿ ಭಾರತ ತಂಡ ಇದೀಗ 286 ರನ್ಗಳ ಬೃಹತ್ ಲೀಡ್ ಅನ್ನು ಕೂಡ ಪಡೆದುಕೊಂಡಿದೆ. ಇಲ್ಲಿಂದ ಭಾರತ ಈ ಟೆಸ್ಟ್ ಪಂದ್ಯ ಸೋಲುವುದು ಅಸಾಧ್ಯ ಅಂತಾನೆ ಹೇಳಬಹುದು. ಮತ್ತು ರಾಹುಲ್ ಹಾಗೂ ಜಡೇಜಾ ಮತ್ತು ಜುರೇಲ್ ರವರ ಇನ್ನಿಂಗ್ಸ್ ಕುರಿತು ನಿಮಗಿರುವ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ. ನಮಸ್ಕಾರ.